ನೋಡಿ ನೋಡಿ ಸಾಕಾಗೈತ್ ನೋಡ್, ಕಪ್ಪಾಳಿಗೊಂದ ಹೊಡಿತೀನಿ ನಿನ್ನ. ಹೇಳಾರ ಎಷ್ಟಂತ ಹೇಳ್ತಾರೋ ಹಾ ಅಂತ ಬರೀ ಮಾಡುದು.
ಹ್ಮ್ ಮಾಡೋದು ಮಾಡಿ ನನಗ ಅನ್ನಕ್ ಬರ್ರಿ ನೀವು, ಗೊತ್ತಾಗೋದಿಲ್ಲ ನಿಮಗ? ಹಾ, ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ, ಇವತ್ತಿನ ವಿಡಿಯೋ ಹೇಗೆ ಬರ್ತಾ ಇದೆ, ಅತ್ತೆ ಸೊಸೆ ಜಂಜಾಟ ಹೇಗೆ ಅನಿಸ್ತಾ ಇದೆ, ಹಾಗೆ ನಮ್ಮ ಒಂದು ಆ, ತಂದೆ ತಾಯಿ ಇಲ್ಲದ ಅನಾಥರು ಒಂದು ಸೀರಿಯಲ್ ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ನಿಮ್ಮ ಎಲ್ಲ ಸಪೋರ್ಟು ನನ್ನ ಈ ವಿಡಿಯೋ ಮೇಲೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ವ್ಯೂಸ್ ತುಂಬ ಕಡಿಮೆ ಬರ್ತಾ ಇತ್ತು, ಸೊ ಹಾಗಾಗಿ ಕೇಳ್ತಾ ಇದ್ದೆ. ಪ್ಲೀಸ್ ಎಲ್ಲರೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನಂಥ ಸೊಸೆ ಸಿಗ್ಬೇಕಾರೆ ಇವರು ಎಷ್ಟು ಪುಣ್ಯ ಮಾಡಿರ್ಬೇಕು ಅಂತದ್ರಾಗ ನಾನು ಏನು ತಪ್ಪು ಮಾಡಿನ ಅಂತ ಹೇಳಿ ನನಗೆ ಕಾಯಿ ಸುಡಾಕ್ ಬಂದ್ರು ನಮ್ಮ ಅತ್ತೆ. ಆದ್ರೂ ನಮ್ಮ ಅತ್ತೆ ಈ ಸರಿ ಬಹಳ ಇದು ಮಾಡಕತ್ಬಿಟ್ಟಾರು. ಇವ್ರು ನೋಡ್ರಿ ಬರ್ತಾನಂತ ಹೇಳಿ ಇನ್ನೂ ಬಂದೇ ಇಲ್ಲ. ಇನ್ನು ಯಾವಾಗ ಬರ್ತಾರೋ ಏನು, ನನಗಂತೂ ಸಾಕಾಗಿ ಹೋಗೈತಿ. ಇಲ್ಲಿರಕ್ಕೂ ಆಗ್ತಾ ಇಲ್ಲ. ತವ್ರ ಮನೆಗೆ ಹೋಗ್ಬೇಕಂದ್ರ ತವ್ರ ಮನೆಗೆ ನಂಗೆ ತಂದೆ ತಾಯಿನೂ ಯಾರೂ ಇಲ್ಲ, ಇರೋದೇ ಚಿಕ್ಕಪ್ಪ ಚಿಕ್ಕಮ್ಮ. ಅವ್ರು ನೋಡಿದ್ರೆ ನನ್ನ ಸರಿಯಾಗಿ ನೋಡ್ಕೋತಾರ? ಹ್ಮ್, ನೋಡ್ಕೊಳ್ಳೋದು ಇಲ್ಲ. ಅವ್ರು ಯಾಕೆ ನನ್ನ ನೋಡ್ಕೋತಾರೆ? ಹಾಂ, ಇವರು ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ನಾಳೆವರೆಗೂ ಅತ್ತೆ ಸುಮ್ಮನೆ ಇರ್ತಾಳ ಅಥವಾ ನನ್ನ ಕೊಂದೇ ಬಿಡ್ತಾಳ ಅಂತ ಗೊತ್ತಾಗ್ತಾ ಇಲ್ಲ. ಅವ್ರ ಮುಖ ಆದ್ರೂ ನೋಡಿ ಸತ್ರೆ ಅದರ ಒಂದು. ನನಗಂತೂ ಮನಸ್ಸಿಗೆ ತುಂಬಾನೇ ಬೇಜಾರಾಗ್ತಾ ಇದೆ. ಇವ್ರು ನೋಡಿದ್ರೆ ಇನ್ನೂ ಬರ್ತಾ ಇಲ್ಲ. ಏನಪ್ಪ ಮಾಡಬೇಕು ದೇವ್ರೇ, ನೀನ ಕಾಪಾಡಪ್ಪ ನನ್ನ.
ಆ ಹುಡುಗಿ ನೀ ಏನಾರ ಮಾಡಿದ್ರೆ ನಾ ಮಾತ್ರ ಸುಮ್ಮನೆ ಬಿಡಲ್ಲ, ನಾ ಮಾತ್ರ ಇರುದಿಲ್ಲ, ನಾನ ಸತ್ತ ಹೋಗ್ಬಿಡ್ತೇನೆ. ಮಾಡ್ಲಿ, ಆಕಿನ ನಾನು ಮಗಳು ಅಂತ ಅನ್ಕೊಂಡನು, ನೀನು ನನ್ನ ಮ್ಯಾಲ ಆ ಹುಡುಗಿ ಮೇಲೆ ತಪ್ಪು ಅನುಮಾನ ಪಡ್ತಿದಿ. ನಾಚಿಕೆ ಬರ್ಬೇಕು ನಿನ್ ಜನ್ಮಕ್ಕ ನಾಚಿಕೆ. ಏನ ಮೂಳ ಗೊತ್ತಾಗುದಿಲ್ಲ ನಿನಗ, ಯಾರ ಮ್ಯಾಗ ಅನುಮಾನ ಪಡ್ಬೇಕಂತೇಳಿ. ಆಕಿಗೆ ತಂದೆ ತಾಯಿ ಯಾರು ಇಲ್ಲ, ಆಕೆ ಅನಾಥ ಅಂತ ಹೇಳಿ ನಾನು ಆಕಿನ ಮಗಳ ತರ ನೋಡ್ಕೊಂಡ, ಅದು ಇದು ಪಾಪ ಎಲ್ಲ ಕೆಲಸ ಒಂದ ಮಾಡತ್ತಂತ ಹೇಳಿ ಒಂದಿಟ್ಟು ಹೋಗಿ ಸಹಾಯ ಮಾಡಿರ, ನೀನ್ ನೋಡಿದ್ರ ಆಕಿ ಮ್ಯಾಲ ನನಗ ಆಕಿಗೆ ಆ, ಕೆಟ್ಟ ಒಂದು ಇದನ್ನ ಹೊರಸ್ತಿ ಹೆಸರ. ಛೀ, ನಿನ್ನಂತ ಹೆಂಡತಿ ಮುಖ ನೋಡಕ್ ನಂಗೆ ಇಷ್ಟ ಇಲ್ಲ. ನೀನೇನಾದ್ರೂ ಸರಿ ಹೋಗ್ಲಿಲ್ಲ ನಾನು ಮಾತ್ರ ವಾಪಸ್ ಬರಲ್ಲ, ಅದನ್ನ ನೆನಪಿಟ್ಕೋ. ನಾನು ಮಾತ್ರ ಸಾಯಿದಂತೂ ಪಕ್ಕಾ ನೋಡು.
ಆಯ್ತ್ರಿ, ಇದೊಂದ್ ಸರಿ ನಾನು ಸುಮ್ಮನೆ ಬಿಡಾತನು. ಇನ್ನೊಂದ್ ಸರಿ ಏನಾದ್ರೂ ನೀವು ಇದೇ ರೀತಿ ಮಾಡಿದ್ರ ನನಗ್ ಗೊತ್ತಾದ್ರ ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ. ಲೇ ರುಕ್ಮಿ, ಹೋಗ್ಲಿ ಒಳಗ ಹೋಗು, ಕೆಲಸ ಮಾಡ್ಕೊಳ್ಳೋ ಹೋಗು. ಇನ್ನೊಂದ್ ಸರಿ ಏನಾರ ನಿಮ್ಮ ಮಾವನ್ ಎದಕಾರ ಕರಿ ಮಗಳ ನಿನ್ನ ಮಾಡ್ತಾನೆ ಚಂದಗ ನೀನ್ ಚಟ್ಟಾನ ನಿಗರ್ಸ್ತಾನೆ ನೀನು. ಆ ಬೆಂಕಿ ತಗೊಂಡು ನಿನ್ನ ಸುಟ್ಟು ಬಿಡ್ಲಿಲ್ಲ ಅಂದ್ರ ನನ್ನ ಹೆಸರು ಬಸವನ ಅಲ್ಲ, ನೆನಪಿಟ್ಕೋ ಇದನ್ನ. ಇನ್ನ ಮೂಳ ಇಲ್ಲೇ ಕುಂತ ಏನ್ ಮಾಡತ್ತಿದಿ? ಏನ್ ನಾವ್ ಗಂಡ ಐತಿ ಜಗಳ ಆಡೋದನ್ನ ನೋಡಿ ಖುಷಿ ಪಡತ್ತೇನ? ಹೋಗು, ನಿನ್ ಗಂಡ ಬರ್ತಾನ ಅಂದಲ್ಲ, ಎಲ್ಲ ಮನೆಲ್ಲ ಧೂಳ ಹೊಡೆದು ಕಸ ಹೊಡೆದು ಪರ್ಸಿ ಒರೆಸಿ ಎಲ್ಲ ಅಡಿಗೆ ಮಾಡು, ಚಕ್ಲೆ ಮಾಡು, ಚೋಡ ಮಾಡು, ಎಲ್ಲ ಮಾಡು ಹೋಗು. ಎಲ್ಲ ನಿನ್ನ ಒಬ್ಬಾಕೆ ಮಾಡ್ಬೇಕಾ? ಯಾರನ್ನಾರ ಕರಿ ಮಗಳ, ನೀನು ಮಾಡ್ತಾನೆ ನಿನಗೆ ಇನ್ ಹೆಂಗ ಹಚ್ಬೇಕು ಹಂಗ ಹಚ್ತಾನೆ ನೀನು. ಬಾಳ ನಾಟಕ ಮಾಡಕತ್ತಿದಿ. ಹಾ ನಡಿ, ನಿನ್ನ ಅಡಿಗೆ ಮನೆ ಬಿಟ್ಟು ಹೊರಗೆ ಬಾರ್ಲೆ, ನಿನ್ನ ಮಾಡ್ತಾನೆ ನೀನು. ನಡಿ ಒಳಗ್ ನಡಿ.
ಆಯ್ತು ರೀ ಅತ್ತಿ, ನೀವು ಸುಮ್ಮನೆ ಆಗ್ರಲ್ಲ, ನಂಗೆ ಅಷ್ಟೇ ಸಾಕ್ರಿ. ಇನ್ನು ಮುಂದೆ ನಾನು ಅವರ ಜೊತೆ ಮಾತಾಡಂಗೆ ಇಲ್ರಿ. ನಾನೇನು ನನ್ನ ಕೆಲಸ ಏನು ಅಷ್ಟೇ ರೀ. ಹೆಂಗೋ ನಾಳೆ ನಿಮ್ಮ ಮಗ ಬರ್ತಾನಂತ, ನಿಮ್ಮ ಮಗ ಬಂದ್ರೆ ಅವ್ರನ್ನ ಬಿಟ್ಟು ನಾ ಯಾಕ್ರಿ ಯಾರನ್ನಾದ್ರೂ ನೋಡ್ಲಿ. ನನ್ಗೆ ಗಂಡ ಇರ್ಬೇಕಾದ್ರೆ ಮಕ್ಕಳು ವಯಸ್ಸಿಗೆ ಬರತ್ತಾರೆ, ಅವ್ರನ್ನ ವಯಸ್ಸಿಗೆ ಬರೋ ಮಕ್ಕಳನ್ನ ಇಟ್ಕೊಂಡು ನಾನು ಯಾಕ್ರಿ ಅತ್ತಿ ಬೇರೆ ಅವ್ರು ನೋಡಕ್ ಹೋಗ್ಲಿ? ಹಾಂ ರೀ, ನನಗೆ ಅಂಥದ್ದೇನು ಬಂದಿಲ್ರಿ ಅತ್ತಿ. ನನಗೆ ತಂದೆ ತಾಯಿ ಇಲ್ಲಂದ್ರು ಚಿಕ್ಕಪ್ಪ ಚಿಕ್ಕಮ್ಮ ಅಂದ್ರೆ ಅವ್ರು ನೋಡ್ಕೊಂಡ್ರು. ಎಷ್ಟು ದಿನ ಮದುವೆ ಮಾಡಿ ಕಳಿಸೋ ಮಟನ್ ಅವ್ರು ನನಗೆ ಕಷ್ಟ ಕೊಟ್ಟರು. ಆ ಕಷ್ಟ ಅನುಭವಿಸಿ ಇಲ್ಲಿ ಮದುವೆ ಆಗಿ ಬಂದೆ. ಇಲ್ಲಿ ಬಂದು ಈ ಕಷ್ಟ ಅನುಭವಿಸ್ತಾ ಇದ್ರಿ. ನನಗೇನು ಹೊಸದಲ್ಲಿ ಬಿಡ್ರಿ, ಅವ್ರ ಕಡೆ ನನಗೆ ಕೇಳಿಸ್ಕೊಂಡಿದ್ರು, ನಿಮ್ಮ ಕಡೆನೂ ಕೇಳಿಸ್ಕೊಳತ್ತಿ. ಸ್ವಲ್ಪ ದಿನ ಚಲೋ ಇದ್ರಿ, ಹಂಗ ಅಲ್ಲ ಎಲ್ಲ ಅತ್ತಿ ಮಾವನು ಹಂಗ ಒಂದು ವರ್ಷ ಎರಡು ವರ್ಷ ಚಲೋ ಇರ್ತಾರ, ಮೂರನೇ ವರ್ಷಕ್ಕಂದ್ರೆ ಸ್ಟಾರ್ಟ್ ಮಾಡ್ತಾರೆ ನೋಡ್ರಿ. ಸ್ಟಾರ್ಟ್ ಆಯ್ತಂದ್ರೆ ಮುಗ್ದ ಹೋತು. ಹಾಂ, ಎಲ್ಲಾನು ಚಾಲು ಮಾಡ್ಬಿಡ್ತಾರೆ ಒಂದೊಂದ ಒಂದೊಂದ ಒಂದೊಂದ. ಹಂಗ ಅಲ್ರಿ ಮತ್ತೆ ಎಲ್ಲ ಹೆಣ್ಣಿನ ಜೀವನನು ಕಷ್ಟದಾಗ ಇರ್ತೈತಿ, ಏನು ಮಾಡೋಕ್ಕಾಕತಿ. ಆಯ್ತು ಬಿಡ್ರಿ ಅತ್ತಿ, ನಾನು ಹೋಗಿ ನನ್ನ ಕೆಲಸ ಏನೋ ನಾನೇನೋ ಮಾಡ್ಕೋತವ್ರಿ ಇನ್ಮೇಲೆ. ಅಷ್ಟು ಮಾಡ್ರ ಮುಳ, ಅಷ್ಟು ಮಾಡ್ರ ನಿನಗೆ ಯಾಕೆ ನಾ ಹೇಳ್ತೇನೆ, ಹೋಗು ಮಾಡೋ ಆತನ ಕೆಲಸ. ಅದನ್ನ ಬಿಟ್ಟ ಇಲ್ಲಿ ನನಗೆ ಹೇಳಕ್ ಬಂದ ಅದಾತ್ರಿ ಇದಾತ್ರಿ ಅಂತೇಳಿ. ಹ್ಮ್ ನೀನ್ ಒಂದ್ ವರ್ಷ ಎರಡು ವರ್ಷ ನಾವು ಚಂದ ನೋಡ್ಕೊಂಡು ಈಗ ಚಂದ ನೋಡ್ಕೊಳತಿಲ್ಲ ನಂಗಾರ. ನೀ ಮಾಡೋದಕ್ಕ ಈ ಹಲ್ಕ ಕೆಲಸ ಮಾಡೋದಕ್ಕ ನಮಗೂ ತಲಿ ಕೆಟ್ಟ ನಾನು ಹಿಂಗ್ ಮಾಡಕತ್ತೇನೆ. ಇಲ್ಲ ನಾನ್ ಯಾಕ ನಿನ್ನ ಮುಳ ಹಿಂಗೆಲ್ಲ ಮಾಡ್ಲಿ? ಅಲ್ಲ ಸರಿ ಅದಾಳು, ಸುಮ್ಮ ತಂದೇನೋ ತಾನೇನೋ ತನ್ನ ಪಾಡೇನೋ ಅನ್ನೋಂಗಿರ್ತಾಳ ಗಂಡನ ಜೊತೆ. ನಾನು ನೀನು ಅದೇ ಗಂಡಿಲ್ಲ ಅಂತೇಳಿ ಊರ್ ಮಂದಿ ಗಂಡನ್ ಬಿಟ್ಟ ಹೊಳ್ಳಿ ನನ್ನ ಗಂಡಗ ಬುಟ್ಟಿಗೆ ಹಾಕೊಂಡು ಕೊಳತಿ ಅಂದ್ರೆ ನೀ ಎಂತ ಹೆಣ್ಣಿರ್ಬೇಕು ಹೇಳಿ ನೀನು. ಛೀ, ಎಲ್ಲಾರು ಮಾವನ ತಂದೆ ಸಮಾನ ಅಂತಾರ, ಆದ್ರೆ ನೀನು ಮಾವಗನ ಇದು ಮಾಡಕ್ ಹೊಂಟಿದ್ದಿಲ್ಲ, ನೀ ಎಂತ ಸಸಿ ಇರ್ಬೇಕು ಹೇಳು. ಛೇ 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 ಛೇ, ಇಂಥ ಸಸಿ ನಾನು ಎಲ್ಲಿ ನೋಡಿ ಎಲ್ಲಿ ಬಿಡು. ಅಯ್ಯೋ ರೀ, ನಾನು ಯಾಕ್ರಿ ಅತ್ತಿ ನಿಮ್ಮ ಗಂಡ ಮೇಲೆ ನಾನು ಯಾಕ್ರಿ ಕಣ್ಣು ಹಾಕ್ಲಿ? ನನ್ನ ಗಂಡ ಇರ್ಬೇಕಾದ್ರೆ ನಾನು ಯಾಕ್ರಿ ಇನ್ನೊಬ್ಬರ ಗಂಡ ಮೇಲೆ ಕಣ್ಣು ಹಾಕ್ಲಿ? ಎಂಥ ಒಳ್ಳೆ ಗಂಡ ಸಿಕ್ಕ ನನಗೆ. ಹಾಂ, ದೇವ್ರಂತ ಗಂಡ, ಎಲ್ಲಾರನ್ನೂ ಕಾಯಕಂತ ಹೋಗಿದ್ದಾನ. ಆರ್ಮಿ ಕೆಲಸ ಮಾಡಿ ಒಳ್ಳೆ ದೇವ್ರ ಕೆಲಸ ಮಾಡಕಂತ ಅಂತದ್ರಾಗ ನಾನು ಯಾಕ್ರಿ ಹೋಗ್ಲಿ? ನಾನೇ ಅವ್ರನ್ನ ಬಿಟ್ಟು ಬೇರೆ ಯಾರನ್ನೂ ನೋಡೋಕೆ ಸಾಧ್ಯ ಇಲ್ರಿ. ನನಗೇನ್ರಿ ಅಂಥದ್ದು ಕಡಿಮೆ ಮಾಡ್ಯಾರ್ರಿ ಅವ್ರ ಅತ್ತಿ? ಹಾಂ, ಎಲ್ಲ ತಂದು ಕೊಡ್ತಾರೆ, ಕೇಳೋಕ್ಕಿಂತ ಮುಂಚೆನೇ ಎಲ್ಲ ತಂದು ಕೊಡ್ತಾರೆ. ಅಂದಮೇಲೆ ನಾನು ಯಾಕ್ರಿ ಅತ್ತಿ ಇನ್ನೊಬ್ರಿಗೆಲ್ಲ ಆಸೆ ಪಡಲಿ ಅಂತ ಬುದ್ಧಿ ನನಗಿಲ್ಲ ರೀ ಅತ್ತಿ. ನೀವೇ ಅರ್ಥ ಮಾಡ್ಕೊಳ್ಳಿ.
ಇನ್ನೇನ ಬಸ್ಸಿ, ನೀ ಸುಮ್ಮನೆ ಇರ್ತೀವೋ ಏನು ಹಿಂಗ ಚಾಲೂ ಮಾಡ್ತೀವೋ ನನ್ಗೆ ಹೇಳೋದು ಒಂದಿಟ.
ಅಯ್ಯಯ್ಯಯ್ಯ, ಇನ್ನ ಏನ್ ನಾನು ಇದು ಮಾಡರಂಗ ಮಾಡ್ತಿದ್ದಿಲ್ಲ, ನಾನೇನ್ ಸುಮ್ಮನೆ ಆಗಿದ್ದೆ. ನಾ ಆಕಿ ಹೇಳಿರ ಒಳಗೆ ಹೋಗ ಅಂತಂದ್ರ ನೋಡಾಕೆ ದೊಡ್ಡ ದೊಡ್ಡ ಮಾತು ಮಾತಾಡತ್ತಾಳ. ಆಕಿ ಕೇಳ ಫಸ್ಟ್, ನನಗೇನ್ ಹೇಳ್ತಿದ್ದಿ ನೀನು?
ಏ ರುಕ್ಮವ್ವ, ನಿಂದು ಸಾಕು ಹೋಗುವ, ನನಗೂ ಸಾಕಾಗ್ ಹೋತು. ಇಷ್ಟು ದಿನ ನಾನು ಹೋಗ್ಲಿ ಬಿಡ ಅಂತ ಈಗ ಸುಮ್ಮನೆ ಆದ್ನಿ. ಸಾಕು ಸಾಕು, ಹೋಗಿ ಒಳಗೆ ಹೋಗು, ಬಡ ಬಡ ಎಲ್ಲ ಕೆಲಸ ಮಾಡ್ಕೊಳ್ಳೋ. ಹಾಂ, ನಾಳೆ ನಿನ್ ಗಂಡ ಬರೋಣ, ಇದನ್ನೆಲ್ಲ ಹೇಳಕ್ ಹೋಗ್ಬೇಡ, ಮತ್ತೆ ಹೇಳಿ ಆ, ಜಗಳ ಹಚ್ಚಿಡ್ಬೇಡ.
ಹ್ಮ್ ಹ್ಮ್ ನನ್ನ ಗಂಡನ ಆಕಿಗೆ ಹೇಳಾಕತ್ತ. ಆಯ್ತು ಬಿಡಂಗಾರ, ಇವ್ರಿಬ್ರು ಮಧ್ಯನ ಜಗಳ ತಂದಿಟ್ನಲ್ಲ ನಾನು ಹೆಂಗು. ಇನ್ನು ಮುಂದೆ ಐತಿಕಿ ಮಾರಿ ಹಬ್ಬ. ಈಕಿ ಗಂಡಾಟ ಬರ್ಲಿ, ಅವಂಗೂ ಈಕಿ ಸೇರ್ದಂಗೆ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರ ಹ್ಮ್ ಬಸವ್ವನ ಅಲ್ಲ. ಮಾಡ್ತಂದೆ ರುಕ್ಮಿ ನಿನಗ. ಆಕಿ ಮುಂದೆ ಹೋಗಿ ನನ್ನ ಬಗ್ಗೆ ಹೇಳಿದಿ ನೀನು, ಚಂದಂಗೆ ಮಾಡ್ತಾನೆ ನೀನು, ಚಂದಾಗ ಗ್ರಹಚಾರ ಬಿಡಿಸ್ತಾನೆ. ನಿನ್ನ ಗಂಡ ಬಂದ್ಕೊಳ್ಳಿ ಅಂದ್ರೆ ನಿನ್ನ ಸೇರಬಾರ್ದು. ಹಂಗ ಮಾಡ್ಲಿಲ್ಲ ಅಂದ್ರೆ ಹೇಳ ನಾನು, ನಿನ್ನ ಗಂಡಗ ನಿನ್ನ ಕಂಡ್ರನ ಆಗ್ಬಾರ್ದು, ಹಂಗ ಮಾಡ್ತಾನೆ ನೋಡ್ಬೇಕಿದ್ರೆ. ಅಯ್ಯಯ್ಯ, ಈಕಿರಿ ಈಕಿ ಸುಮ್ಮನೆ ಇರ್ತಾಳ್ರಿ, ಈಕಿ ಏನ್ ಮಾಡ್ತಾಳ್ರಿ? ಹೋಗಿ ಮೊದಲ ಗಂಡ ಬರಾನ ಅಂದ್ರ ಓಡು ಹೇಳ್ತಾಳ್ರಿ, ಅತ್ತಿ ಮಾವ ನನಗ ನೀನ್ ಹಿಂಗ್ ಮಾಡ್ರು, ನಮ್ಮ ಅತ್ತಿ ಕೂದ್ಲ ಹಿಡಿದ ರೋಡ್ ಎಲ್ಲ ಎಳ್ಕೊಂತ ಬಂದು ಕಾಲ್ ಸುಡಾಕ್ ಹೋಗಿದ್ದುಡ್ರಿ ಅಂತ ಕೆಲಸ ಓಡು ಎತ್ಕೊ ಅಂತ ಹೇಳ್ತಾಳ್. ಬೇಕಾರ ನೋಡ್ಬೇಕಿದ್ರ ನಾಳೆ ನಿಮ್ಮ ಮಗ ಬರ್ಕೊಡ್ದ ಸಾಲ ಮಾಡ್ತಾ.
ನೋಡುವ ರುಕ್ಮವ್ವ, ಹಂಗೆಲ್ಲ ಮಾಡೋಂಗಿಲ್ಲ ನೋಡುವ. ಯಾಕಂದ್ರ ಸುಮ್ಮನ ಹಂಗೆಲ್ಲ ಮಾಡೋದು ಸರಿ ಅನ್ಸಲ್ಲ. ನಮ್ದು ಏನೇ ಇದ್ರು ನಮ್ಮ ಮನ್ಯಾಗ ಇರ್ಬೇಕು. ಮತ್ತ ಹೋಗಿ ಗಂಡ ಮುಂದೆ ಹೇಳಿ ಅಂತ ಇಟ್ಟ ಇದ್ದಿದ್ದನ್ ಜಗಳ ದೊಡ್ಡದ್ ಮಾಡಬಾರ್ದು ನೋಡುವ. ಈಗ ಹೇಳತ್ತೀನಿ ನಾನು ನಿನಗ, ನಕ್ಕೋತ ಹೇಳತ್ತೀನಿ ಅಂತ ಅನ್ಕೋ ಏನ.
ಅಯ್ಯೋ ಮಾವ, ಅಯ್ಯೋ ಅತ್ತೆ, ನಾನು ಯಾಕ್ರಿ ಅವ್ರ ಮುಂದೆ ಹೇಳಿ? ನೀವು ಎಷ್ಟೇ ಕಷ್ಟ ಕೊಟ್ಟರು, ನೀವು ಎಷ್ಟೇ ನನ್ನ ಇದನ್ನ ಮಾಡಿದ್ರು ನಾನು ಅವ್ರ ಮುಂದೆ ಯಾವತ್ತೂ ಹೇಳಿಲ್ಲ ರೀ. ಅವ್ರು ನನಗೆ ಅಷ್ಟು ಫೋನ್ ಮಾಡಿ ಮಾತಾಡಿದ್ರು ನಾ ಒಂದು ದಿನಾನು ಅವ್ರಿಗೆ ಹೇಳೇ ಇಲ್ಲ. ಅಂತದ್ರಾಗ ಇವಾಗ ಯಾಕ್ರಿ ಅವ್ರು ಬಂದಾಗ ನಾನು ನಿಮ್ಮ ವಿಷಯ ಹೇಳಿ ನಿಮ್ಮಿಬ್ಬರ ಮಧ್ಯೆ ನಾನು ಅವ್ರಿಗೆ ಜಗಳ ತಂದಚ್ಚಿಲ್ರಿ. ಅಂತ ಬುದ್ಧಿ ನನಗಿಲ್ಲ ರೀ. ನನಗೆ ನಮ್ಮಪ್ಪ ಅಮ್ಮ ಇದ್ದಾಗ ಅಂತ ಬುದ್ಧಿ ಕಲಿಸಿಲ್ಲ ರೀ. ಅದಕ್ಕೆ ನಾನು ಯಾಕೆ ಹೇಳಿರಿ? ಇಲ್ಲ ಅತ್ತೆ ಮಾವ, ನಾನೇನು ಹೇಳಲ್ಲ ರೀ, ನೀವೇನು ಯೋಚನೆ ಮಾಡಬೇಡಿ. ನೋಡ್ರಿ ಮುಳನ, ನಾವ ಯೋಚನೆ ಮಾಡಬಾರ್ದಂತ ನಮ್ಗೆ ಹೇಳತ್ತಾಳ, ಯೋಚನೆ ಮಾಡಬೇಡ್ರಿ ನಾನೇನ್ ಹೇಳೋಲ್ಲ ಅಂತ ಹೇಳಿ. ಹ್ಮ್ ಬಾರಿ ಅದಾಳ ಬಿಡಿಕಿ. ಅಯ್ಯೋ ಅತ್ತಿರಿ, ನಾನು ಹಂಗ ಅನ್ಲಿಲ್ರಿ. ನಾನು ಅಂದಿದ್ದ ಹಂಗಲ್ರಿ, ನಾನು ಹೇಳಂಗಿಲ್ಲ ಅಂತ ಅನ್ರಿ. ನೀವು ಯಾಕ್ರಿ ಅತ್ತಿ ಹಂಗೆ ತಿಳ್ಕೊತೀರಿ?
ಆಯ್ತಾಯ್ತು, ಹೋಗೇನ, ಒಳಗ್ ಹೋಗು. ಬಡ ಬಡ ಮನಿ ಎಲ್ಲ ಹಸ ಮಾಡೋ ಹೋಗು.
ಒಂದಿಟ ಪಾರಿ ಮನೆಗೆ ಹೋಗಿ ಬರ್ತಾನ್ರಿ. ಹಾ, ಸ್ವಲ್ಪ ಕೆಲಸ ಐತಿ, ಆಕಿ ನಂಗೆ ರೊಕ್ಕ ಕೊಡೋದ ಇನ್ನ ಕೊಡವಾಳ ಆಕಿ ಪಾರಿ ಇಸ್ಕೊಂಡ್ ಬರ್ತಾನ. ಹಾ, ನೀವು ಹೋಗ್ರಿ, ನಿಮ್ಮ ಫ್ರೆಂಡ್ ಮನೆಗೆ ಹೋಗಿ ಬರ್ತಾನಂದ್ರಲ್ಲ, ಹೋಗಿ ಬರೋರು ರೀ.
ಎಲ್ಲಿ ಫ್ರೆಂಡ್ ಮನಿ? ತಲಿನೂ ಸಾತ್ ಹೋಗಿ ಮಲ್ಕೋತಾನ.
ಆಯ್ತು ಹೋಗ್ರಿ, ಮಕ್ಕೋರಿ, ನಾನು ಹೋಗಿ ಬರ್ತೇನೆ ಒಂದಿಟ. ಏ ನೀನು ಹೋಗ ಮುಳ, ಇನ್ನೇನು ಇಲ್ಲೇ ಕುಂತೀರ ಹೋಗಿ ಮುಂದೆ? ಹಾ, ಬಂದ್ ಮಾಡೋಣ ಅವ್ರಿ ಇನ್ನೊಂದಿಶ ಹೋಗು. ಆಯ್ತು ರೀ ಅತ್ತಿ. ಹೋದಿವು ಅಲ್ಲ, ಇದೇ ಸಲ ನೋಡಿ ಫಸ್ಟ್ ಟೈಮ್ ನನ್ನ ಗಂಡ ನಾ ಹೇಳಿದ ಮಾತು ಕೇಳಿತ್ತಂದ್ರ ಇನ್ನ ಇನ್ನು ಮ್ಯಾಲ ಈಕಿನಂದ್ರ ಇಷ್ಟನ ಪಡಬಾರ್ದು ನನ್ನ ಗಂಡ, ಹಂಗ ಇಡ್ಬೇಕಿನ್ನ ಮಾಡ್ತಾನೆ ಈಕಿಗೆ. ಹ್ಮ್ ನೋಡಿನ ನಿನ್ನ ನನ್ನ ಗಂಡ ಮಾತಾಡ್ಸ್ಲಿ, ಅವಾಗ ಹೇಳ್ತಾನೆ ನಿನಗೆ. ಅಯ್ಯೋ ಅತ್ತಿ, ಇನ್ನೂ ನನ್ನ ಮ್ಯಾಲ ನಿಮಗೆ ಅನುಮಾನ ಹೋಗಿಲ್ರಿ, ಯಾವಾಗ ಹೋಗ್ತದೋ ಏನೋ ರೀ. ಅಯ್ಯೋ ಏನಪ್ಪ ಮಾಡ್ಲಿ ದೇವ್ರಿ. ಅಲ್ಲ ತಂದೆ, ನಾನು ಅಂಥವಳ, ನಾನು ಯಾವತ್ತಾದ್ರೂ ಅಂಥ ಕೆಲಸ ಮಾಡಿದ್ದೀನ ದೇವ್ರಿ? ಹುಟ್ಟಿದಾಗಿಂದಾನೇ ಎಷ್ಟು ಕಷ್ಟ ಅನುಭವಿಸಿದ್ದೀನಿ, ಆದರೆ ಅಂಥ ತಪ್ಪು ನಾನು ಯಾವತ್ತೂ ಮಾಡಿಲ್ಲ. ಆದರೆ ಇವಾಗ ನಾನು ಅವಾಗೆಲ್ಲ ವಾಪಸ್ ಮಾತಾಡಿದ್ದೀನಿ ಅನ್ನೋ ಸೇಡಿಗೆ ಇಷ್ಟೊಂದು ಇಂಥ ಪರಿಯಲ್ಲ ನನ್ನ ಮೇಲೆ ಆಪಾದನೆ ಹೊರಿಸ್ಬಿಟ್ರಲ್ಲ ನಮ್ಮತ್ತೆ. ಇದು ಯಾವ ನ್ಯಾಯ ದೇವ್ರೆ? ನಾನು ಯಾವತ್ತೂ ಅಂಥ ಕೆಲಸ ಮಾಡಿಲ್ಲ. ಅದರಲ್ಲೂ ಮಾವ ಅಂದರೆ ನನ್ನ ತಂದೆ ಅಂತ ಅಂದ್ಕೊಂಡೆ, ಆದರೆ ಅವ್ರನ್ನ ನನಗೆ ಸಂಬಂಧ ಕಟ್ಬಿಟ್ರು ನಮ್ಮತ್ತೆ. ಅಯ್ಯೋ, ನಾನು ಅಂಥವಳಲ್ಲ ದೇವ್ರೆ, ಇದನ್ನ ನಾನು ಹೇಗಪ್ಪ ಬಗೆಹರಿಸ್ಲಿ?
ಇದನ್ನ ನಾನು ಹೇಗೆ ನಾನು ಪವಿತ್ರಳು ಅಂತ ಹೇಗೆ ನಂಬಿಸ್ಲಿ ನಮ್ಮ ಅತ್ತೆನ? ನಮ್ಮ ಅತ್ತೆ ನನ್ನ ಮೇಲೆ ಯಾವಾಗ ಪ್ರೀತಿ ತೋರಿಸ್ತಾರೆ, ಮಗಳ ಥರ ಯಾವಾಗ ಕಾಳಜಿ ಮಾಡ್ತಾರೆ ದೇವ್ರೆ.
ರುಕ್ಮವ್ವ, ರುಕ್ಮವ್ವ, ಯವ್ವ, ನನ್ನ ಕ್ಷಮಿಸ್ಬಿಡಿ ಯವ್ವ. ನಿಮ್ಮ ಅತ್ತಿ ಮುಂದೆ ನನಗೆ ಏನ್ ಮಾಡ್ಬೇಕಂತ ತಿಳಿಲಿಲ್ಲ. ನಿನ್ನ ವಹಿಸ್ಕೊಂಡ್ ಮಾತಾಡಕತ್ರ ಆಕಿ ನಮ್ಮಿಬ್ಬರ ಬಗ್ಗೆನ ತಪ್ಪಾಗಿ ತಿಳ್ಕೊಳಕತ್ಲು. ಅದಕ್ಕ ನಾನು ನಿನ್ನ ಮ್ಯಾಲ ಸಿಟ್ಟು ಮಾಡ್ಕೊಂಡಂಗ ಮಾಡಿನಿವ. ಇನ್ನಾಕಿದ್ರ ನಾನು ಹಿಂಗ ಮಾಡ್ತೀನಿವ. ಇಲ್ಲ, ಆಕಿ ನಿನ್ನ ಮ್ಯಾಲ ಅನುಮಾನ ಪಡ್ತಾಳ. ಯಾಕೋ ಸಾಬ ನನ್ನಿಂದಾಗಿ ನೀನ್ ಬೈಸ್ಕೊಳ್ಳೋದು? ಎಂತ ಆಪಾದನೆ ಹೊರಿಸ್ಬಿಟ್ಲಿ ಅವ್ವ ನಿನ್ನ ಮ್ಯಾಲ. ನನಗ ಅದನ್ನ ಸಹಿಸ್ಕೊಳಕ್ಕಾಗತ್ತಿಲ್ಲ. ಏನ್ ಮಾಡೋದು ರುಕ್ಮವ್ವ, ನನ್ನ ಕ್ಷಮಿಸ್ಬಿಡವ್ವ.
ಅಯ್ಯೋ ಮಾವ, ನೀವೇನ್ ಮಾಡೋಕ್ಕಾಗತ್ತರಿ? ನೀವು ನನ್ನ ಒಳ್ಳೇದಕ್ಕೆ ಅಲ್ವಾ? ನನಗೆ ಅಪ್ಪ ಅಮ್ಮ ಇಲ್ಲ ಅಂತ ಹೇಳಿ ಅಲ್ಲಿ ಚಿಕ್ಕಪ್ಪ ಚಿಕ್ಕಮ್ಮನ ಅಷ್ಟು ನನಗೆ ಕಷ್ಟ ಕೊಟ್ಟಿರೋದಕ್ಕಿದ್ದಾನೆ. ನೀವು ನನ್ನ ಇಲ್ಲಿ ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳಿ ನನಗೆ ಸಹಾಯ ಮಾಡಕ್ ಬಂದ್ರೆ, ಆದ್ರೆ ಅತ್ತೆ ಅದನ್ನ ತಪ್ಪಾಗಿ ತಿಳ್ಕೊಂಬಿಟ್ರು. ಪರವಾಗಿಲ್ಲ ಬಿಡಿ ಮಾವ, ಇನ್ ಮುಂದೆ ನಾವು ಮಾತಾಡೋದೇ ಬೇಡ, ಹೀಗೆ ದೂರ ದೂರ ಇದ್ಬಿಡೋಣ ಮಾವ. ಇಲ್ಲ ಅಂದ್ರೆ ಅತ್ತೆಗೆ ಏನಾದ್ರೂ ಗೊತ್ತಾದ್ರೆ ಮತ್ತೆ ಅವರು ನನ್ನ ಸುಮ್ಮನೆ ಬಿಡಲ್ಲ ಮಾವ. ಇವಾಗಲೇ ಅಲ್ಲಿಂದ ಕೂದಲ ಹೇಳ್ಕೊಂತ ಬಂದು ತಲೆ ಎಲ್ಲ ನೋವ್ತಾ ಇದೆ. ಏನೇ ಮಾಡೋದು, ನನ್ನ ಹಣೆ ಬರನೇ ಚೆನ್ನಾಗಿಲ್ಲ. ನೀವು ಬರಲಿಲ್ಲ ಅಂದಿದ್ರೆ ಇವತ್ತು ಅವ್ರು ನನ್ನ ಕಾಲೇ ಸುಟ್ಬಿಡ್ತಾ ಇದ್ರು. ನೀವು ಬಂದಿದ್ದು ಒಳ್ಳೇದಾಯ್ತು ಮಾವ. ನೀನು ಬರ್ತಿದ್ ನೀವು ಬರ್ತಿದ್ರೆ ನಂಗೆ ಏನಾಗ್ತಿತ್ತು ಏನು. ಕಾಲು ಸುಟ್ಟು ಎಲ್ಲ ಕೆಲಸ ಮಾಡು ಅಂತ ಹೇಳಿದ್ರೆ ನಾನು ಹೇಗೆ ಮಾಡಲಿ? ನನ್ನ ಗಂಡ ಬಂದು ಏನಾಯ್ತು ಅಂತ ಕೇಳಿದ್ರೆ ನಾನು ಏನು ಹೇಳಬೇಕು ಅಂತ ನನಗೆ ತೋರಿಸ್ತಾನೇ ಇರಲಿಲ್ಲ. ನೀವು ಬರಲಿಲ್ಲ ಅಂದಿದ್ರೆ ಅತ್ತೆ ಇವತ್ತು ನನ್ನ ಕಾಲು ಸುಟ್ಟೇ ಬಿಡ್ತಿದ್ರು ಮಾವ.
ಇಲ್ಲಿ ಹೇಳುವ ಮತ್ತೆ ಬರೋರಾಗ ಅಂದ್ರ ಒಳಗ್ ಹೋಗು, ಊರಿನ ಒಂದಿಸ್ ಒಳಗ್ ಹೋಗಿ ಎಲ್ಲ ಕಸ ಅದು ಹೊಡ್ಕೋ ಹೋಗುವ. ಮತ್ತೆ ಏನ್ ಮಾಡೋದು? ಆಕಿ ಹಂಗ ಅದಾಳ. ಆಕಿ ಮನಿಗ್ ಬಂದಾಗಿಂದ ಹಂಗ ಅದಾಳ. ಏನ್ ಮಾಡಕ ಆಗಂಗಿಲ್ಲ, ನಾವು ಅನ್ಸರ್ಸ್ಕೊಂತ ಹೋಗ್ಬೇಕು. ನಡಿವ ಒಳಗ, ನಡಿ ಹೋಗುನು ರುಕ್ಮವ್ವ.
ನೀವು ಹೋಗಿ ಮಾವ, ನಾನು ಬರ್ತೀನಿ. ಹೆಣ್ಣಾಗಿ ಹುಟ್ಟಿದರೆ ಮಣ್ಣಾಗಿ ಬೆಳೆಯಬೇಕು, ಹೆಣ್ಣು ಹಣ್ಣು ಹಣ್ಣು. ತಾಯಿ ತಾಯಿ ಲಾಲಿ ಹಾಡೋದಿತ್ತ ತಾಯಿಗೆ. ಅದಕ್ಕೆ ಅದನ್ನ ಸಾಂಗೇ ಮಾಡಿಬಿಟ್ಟಿದ್ದಾರೆ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ನನ್ನ ಬಾಳ ಜೀವ, ನನ್ನ ಬಾಳ ಜೀವ ಅಂತ. ಏನು ಮಾಡೋಕ್ಕಾಗತ್ತೆ, ನನ್ನ ಹಣೆ ಬರ್ದಾಗಿದ್ದಿದ್ದೆ ನಾನು ಅನ್ಭವಿಸ್ಲೇಬೇಕು. ನಾಳೆ ನನ್ನ ಗಂಡ ಬರ್ತಾನೆ, ಅತ್ತೆ ಹೇಳಿರೋದನ್ನೆಲ್ಲ ನಾನು ಮಾಡಬೇಕು. ಅವ್ರು ಹೇಳಿದಾರಂತಲ್ಲ, ನನ್ನ ಗಂಡ ಬರ್ತಿರೋ ಖುಷಿಗಾದ್ರೂ ನಾನು ಮಾಡಬೇಕು. ಈ ರೀತಿ ನಾನು ಅಳಮುಂಜಿ ಥರ ಕುಂತ್ಬಿಟ್ರೆ ನನ್ನ ಗಂಡ ಅಲ್ಲಿಂದ ಬಂದಿರ್ತಾನೆ, ಅವನಿಗೂ ಪಾಪ ಬೇಜಾರಾಗಬಾರ್ದಲ್ಲ. ಸರಿ, ಎದ್ದು ಹೋಗಿ ಮಾಡ್ತೀನಿ. ಅಯ್ಯೋ, ಊರಿನ ಸದೇ ಮರ್ತೆ, ಮತ್ತು ಅವ್ರು ಏನಾದರೂ ಬಂದರೆ ಮುಗ್ದೆ ಹೋಯ್ತು ನನ್ನ ಕತೆ.
ಹೆಣ್ಣು ಹುಟ್ಟಿದ ಮನೆ ಬಿಟ್ಟು ಗಂಡ ಮನೆಗೆ ಬರ್ತಾಳೆ. ಗಂಡ ಮನೇಲಿ ಅತ್ತೆ ಮಾವ ತಂದೆ ತಾಯಿ ಇದ್ರೆ, ತಂದೆಯಾಗಿದ್ರೆ ತುಂಬಾನೇ ಒಳ್ಳೇದು. ಆದರೆ ಅತ್ತೆ ಮಾವ ಅತ್ತೆ ಮಾವಾಗೆ ಉಳಿದ್ರೆ ಜೀವನ ತುಂಬಾನೇ ಕಷ್ಟ ಆಗುತ್ತೆ. ಏನು ಮಾಡೋದು, ಹೆಣ್ಣಿನ ಜೀವನ ಅನ್ನೋದು ತುಂಬಾನೇ ಕಷ್ಟ. ಹುಟ್ಟಿದಾಗಿಂದನೂ ತಂದೆ ತಾಯಿ ಅಕ್ಕ ತಂಗಿ ತಮ್ಮ ಎಲ್ಲರ ಜೊತೆ ಇರ್ತಾರೆ. ಆದರೆ ಮದುವೆ ಅನ್ನೋ ಒಂದು ಬಂಧನದಲ್ಲಿ ಬಿದ್ದ ಮೇಲೆ ಮದುವೆ ಆಗಿ ಗಂಡ ಮನೆಗೆ ಬರ್ತಾರೆ. ಎಲ್ಲರನ್ನೂ ಬಿಟ್ಟು ಗಂಡ ಮನೆಗೆ ಬಂದು ಗಂಡನ ಮನೆ ಸೇರ್ತಾರೆ. ಗಂಡನ ಮನೆ ಸೇರಿದ ಮೇಲೆ ಅಲ್ಲಿ ಅತ್ತೆ ಮಾವ ಯಾರು ಇರ್ತಾರೋ ಅವರೇ ಅವ್ರ ಮನೆಯವರು ಅಂತ ಅನ್ಕೋಬೇಕು. ಅನ್ಕೊಂಡು ಅವ್ರ ಜೊತೆನೇ ನಾವು ಹೊಂದ್ಕೊಂಡು ಹೋಗ್ಬೇಕು. ಹ, ಎಂಥ ಅದ್ ದುರಾದೃಷ್ಟ ಅಲ್ವಾ ನಮ್ಮದು. ಗಂಡು ಮಕ್ಳು ಆಗೋದೇ ಒಳ್ಳೇದು, ಹೆಣ್ಮಕ್ಳು ಆಗಲೇಬಾರ್ದು. ಆದರೂ ಕೂಡ ಎಲ್ಲನೂ ಎದುರಿಸುವಂಥ ಶಕ್ತಿ ಇರಬೇಕು. ಆದರೆ ನಮ್ಮಂಗೆ ಕೈ ಕೊಟ್ಕೊಂಡು ಕುಂದ್ರುವಂಥವ್ರು ಆಗಬಾರ್ದು. ಏನು ಮಾಡೋಕ್ಕಾಗುತ್ತೆ, ನಮ್ಮ ಮನೆಯವರಲ್ಲಿ ಬರ್ದಿರೋದೇ ಹಾಗೆ ಅಲ್ವಾ, ಏನು ಮಾಡೋಕ್ಕಾಗಲ್ಲ.